ಹೌದು ಗೈಸ್, ಈ ಬಾರಿಯ ಬಿಗ್ ಬಾಸ್ ಸೀಸನ್ ಲೆವೆನ್ ಏನಿದೆ ಇದು ಒಂದು ರೀತಿ ಹೊಸ ಅಧ್ಯಾಯ ಅಂತಲೇ ಹೇಳ್ಬೋದು. ಏಕೆಂದರೆ ಬಿಗ್ ಬಾಸ್ನ ಒಂದು ಲೈವ್ ಏನಿತ್ತು ಆ ಲೈವ್ನು ಕೂಡ ಕ್ಯಾನ್ಸಲ್ ಮಾಡಿದ್ದಾರೆ. ನಂತರ ಇವರು ಒಂದು ಡಿಫ್ರೆಂಟ್ ಆಗಿರೋ ಥೀಮ್ನು ಕೂಡ ಶುರು ಮಾಡಿದ್ದಾರೆ, ಸ್ವರ್ಗ ಮತ್ತು ನರಕ ಅಂತ. ಇವರು ಹೇಳೋ ಪ್ರಕಾರ, ಅಂದರೆ ಬಿಗ್ ಬಾಸ್ ಟೀಮ್ ಹೇಳೋ ಪ್ರಕಾರ, ಇವರು ಮನೆಯಿಂದ ಹೊರ್ಗಡೆನೆ ಎರಡು ಟೀಮ್ಗಳಾಗಿ ಮನೆ ಒಳಗಡೆ ಕಳಿಸ್ತಾ ಇದ್ದಾರೆ. ನಂತರ ಇದೇ ಶನಿವಾರ ರಾಜಾರಾಣಿ ಫೈನಲ್ ಕೂಡ ಇದೆ. ಈ ಒಂದು ಫೈನಲ್ ಏನಿದೆ, ಈ ಒಂದು ಫಿನಾಲೆಲಿ ಬಿಗ್ ಬಾಸ್ನ ಒಂದು ತುಂಬ ಮುಖ್ಯವಾದ ಒಂದು ಅಪ್ಡೇಟ್ನ ನೀಡ್ತಾ ಇದ್ದಾರೆ. ಅದು ಏನಪ್ಪ ಅಂದರೆ, ಬಿಗ್ ಬಾಸ್ ಇತಿಹಾಸದಲ್ಲೇ ಮೊದಲ ಬಾರಿಗೆ ಬಿಗ್ ಬಾಸ್ಗೂ ಮೊದಲೇ ಇಬ್ಬರು ಅಥವಾ ಮೂರು ಜನ ಕಂಟೆಸ್ಟೆಂಟ್ಗಳ ಹೆಸರನ್ನ ರಿವೀಲ್ ಮಾಡ್ತಾ ಇದ್ದಾರೆ. ಆ ಒಂದು ಇಬ್ಬರು ಮೂರು ಜನ ಹೆಸರು ರಿವೀಲ್ ಮಾಡಿ ನಂತರ ಅಲ್ಲಿರುವಂತಹ ಆಡಿಯನ್ಸ್ ಏನಿದ್ದಾರೆ ಅವರು ಜಿಯೋ ಸಿನಿಮಾದ ಮೂಲಕ ಅವ್ರಿಗೆ ವೋಟ್ ಮಾಡಬೇಕಾಗಿರುತ್ತೆ. ವೋಟ್ ಮಾಡಿದ ನಂತರ ಭಾನುವಾರ ಅಂದರೆ ಕಿಚ್ಚ ಸುದೀಪ್ರವರು ಒಂದು ಗ್ರ್ಯಾಂಡ್ ಓಪನಿಂಗ್ ಏನು ಮಾಡ್ತಾರೆ, ಅವತ್ತು ಅವ್ರಿಗೆ ಒಂದು ವಿಶೇಷ ಅಧಿಕಾರನೂ ಕೂಡ ಸಿಗುತ್ತಂತೆ. ಸೊ ಈ ಒಂದು ಅಧಿಕಾರದ ಮೇಲೆ ಬಿಗ್ ಬಾಸ್ಗೂ ಮೊದಲೇ ಮೊದಲ ಬಾರಿಗೆ ಇಬ್ಬರು ಅಥವಾ ಮೂರು ಜನ ಕಂಟೆಸ್ಟೆಂಟ್ಗಳ ಹೆಸರನ್ನ ಇವರು ಹೇಳ್ತಾ ಇದ್ದಾರೆ. ಇದು ಇದೇ ಫಸ್ಟ್ ಅಂತಲೇ ಹೇಳ್ಬೋದು. ಆದ್ದರಿಂದ ಈ ಬಿಗ್ ಬಾಸ್ ಸೀಸನ್ ಲೆವೆನ್ ಏನಿದೆ ಇದು ಒಂದು ರೀತಿ ಹೊಸ ಅಧ್ಯಾಯ ಆಗಿದೆ ಅಂತಲೇ ಹೇಳ್ಬೋದು. ನಂತರ ಈ ಬಾರಿ ಕಂಟೆಸ್ಟೆಂಟ್ ಏನಿದ್ದಾರೆ ಅವ್ರನ್ನ ವಿವಿಧ ಒಂದು ಕ್ಷೇತ್ರಗಳಿಂದ ಆಯ್ಕೆ ಮಾಡಿದಾರಂತೆ. ಸೊ ಫೈನಲಾಗಿ ಈ ಒಂದು ಬಿಗ್ ಬಾಸ್ ಯಾವ ರೀತಿ ಇದೆ, ಯಾವ ರೀತಿ ಮೂಡ್ ಬರುತ್ತೆ ಅಂತ ನಾವು ಕೂಡ ವೆಯ್ಟ್ ಮಾಡ್ತಾ ನೋಡೋಣ ಗಾಯ್ಸ್. ನೀವೇನಾದ್ರು ಕೂಡ ಈ ಒಂದು ಬಿಗ್ ಬಾಸ್ ಲವರ್ ಆಗಿದ್ದರೆ ನಿಮಗೆ ಇಷ್ಟವಾದಂತಹ ಕಂಟೆಸ್ಟೆಂಟ್, ಅಂದರೆ ನಿಮಗೆ ಇಷ್ಟವಾಗಿರುವಂಥ ಕಂಟೆಸ್ಟೆಂಟ್ ಯಾರು ಈ ಒಂದು ಬಿಗ್ ಬಾಸ್ಗೆ ಬರಬೇಕು ಅಂತ ಅನಿಸುತ್ತೆ, ಅವ್ರ ಹೆಸರು ಈ ಕೂಡಲೇ ಕಮೆಂಟ್ ಮಾಡಿ ಗಾಯ್ಸ್. ನೋಡೋಣ ಯಾರ ಹೆಸರು ಜಾಸ್ತಿ ಕಮೆಂಟ್ ಮಾಡ್ತೀರಾ ಅಂತ. ಓಕೆ ಗಾಯ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.